ಓಂ ಗಂ ಗಣಪತಯೇ ನಮಃ, ಶ್ರೀಮಾತ್ರೇ ನಮಃ. ಸರ್ವೇ ಸಾಮಾನ್ಯವಾಗಿ ಪ್ರತಿಯೊಬ್ಬ ಸ್ತ್ರೀಯರ ಮನಸ್ಸಿನಲ್ಲಿಯೂ ಕೂಡ ಕೆಲವೊಂದು ಪ್ರಶ್ನಾರ್ಥಕ ಸಮಸ್ಯೆಗಳು ಅನ್ನುವು ಕಾಡುತ್ತಾ ಇರುತ್ತದೆ. ಅಂತಹ ಸಮಸ್ಯೆಗಳಲ್ಲಿ ಪ್ರತಿ ತಿಂಗಳೂ ಕೂಡ ಪಿರಿಯಡ್ ಆದ ಐದನೇ ದಿನದಂದು ಆ ಸ್ತ್ರೀಯರು ಶುದ್ಧಿಯಾಗುತ್ತಾರಾ? ಒಂದು ವೇಳೆ ಏನಾದರೂ ಅವರು ಶುದ್ಧಿಯಾದರೆ ಐದನೇ ದಿನದಿಂದ ಪೂಜೆಗಳನ್ನು ಮಾಡಬಹುದಾ? ಪುಣ್ಯಕಾರ್ಯ ಸ್ವರೂಪವಾದ ದಾನ ಧರ್ಮ ಹಾಗೂ ದೀಪಾರಾಧನೆ ಮಾಡುವಂತಹ ಅಧಿಕಾರ ಅನ್ನೋದು ಅವರಿಗೆ ಇರುತ್ತದಾ? ಈ ಮುಟ್ಟಾದ ಸಮಯದಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಕೆಲವೊಂದು ವಸ್ತುಗಳನ್ನು ಅಪ್ಪಿತಪ್ಪಿಯೂ ಮುಟ್ಟಿದರೂ ಕೂಡ ದಾರಿದ್ರ್ಯ ದೋಷಗಳು ಅನ್ನೋವು ಉಂಟಾಗುತ್ತದೆ ಅಂತ ನಮ್ಮ ಹಿರಿಯರು ಹೇಳುವರು. ಅದು ನಿಜವಾ? ಈ ರೀತಿಯ ಮಾನಸಿಕ ಗೊಂದಲವನ್ನು ಉಂಟು ಮಾಡುವಂತಹ ಪ್ರಶ್ನೆಗಳು ಅನ್ನುವು ಸಹಜವಾಗಿ ಎಲ್ಲರಿಗೂ ಕೂಡ ಬರುತ್ತದೆ. ಈ ದಿನ ನಾವು ಈ ವಿಷಯಗಳಿಗೆ ಸಂಬಂಧಿಸಿದಂತೆ ಸ್ವಲ್ಪ ಮಟ್ಟಿಗೆ ತಿಳಿಯುವ ಒಂದು ಪ್ರಯತ್ನವನ್ನು ಮಾಡೋಣ. ಮುಖ್ಯವಾಗಿ ನೋಡುವುದಾದರೆ ಸ್ತ್ರೀಯರು ಮುಟ್ಟಾದ ಮೊದಲ ಮೂರು ದಿನಗಳೂ ಸಹ ಸ್ತ್ರೀಯರಿಗೆ ರಜೋದೋಷ ಅನ್ನೋದು ಇರುವುದರಿಂದ ಯಾವುದೇ ಪರಿಸ್ಥಿತಿಯಲ್ಲೂ ಕೂಡ ಎಂತಹುದೇ ದೈವ ಪೂಜಾ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬಾರದು. ಇನ್ನು ನಾಲ್ಕನೇ ದಿನ ದೀಪಾರಾಧನೆ ಮಾಡುವುದಾಗಲಿ, ತಲೆಗೆ ಎಣ್ಣೆಯನ್ನು ಹಚ್ಚಿಕೊಳ್ಳುವುದಾಗಲಿ, ಗಂಧವನ್ನು ಹಣೆಗೆ ಇಟ್ಟುಕೊಳ್ಳುವುದಾಗಲಿ ಅಥವಾ ಅರಿಶಿನ ಕುಂಕುಮವನ್ನು ಹಚ್ಚಿಕೊಳ್ಳುವುದಾಗಲಿ ನಾವು ಮಾಡಬಾರದು. ಐದನೇ ದಿನವು ಪೂರ್ತಿಯಾಗಿ ಶುದ್ಧವಾಗುತ್ತಾಳೆ. ಆವಾಗ ತಲೆಯ ಸ್ನಾನ ಮಾಡಿದರೆ ಅಲ್ಲಿಂದ ಆ ಸ್ತ್ರೀಯು ದೇವತಾ ಕಾರ್ಯಗಳಲ್ಲಿ ಪಾಲ್ಗೊಳ್ಳುವಂತಹ ಅಧಿಕಾರ ಅನ್ನೋದು ಏರ್ಪಡುತ್ತದೆ. ಇದರಿಂದ ನಿತ್ಯ ದೀಪಾರಾಧನೆ ಮಾಡಬಹುದು, ಅರಿಶಿಣ ಕುಂಕುಮವನ್ನು ಹಚ್ಚಿಕೊಳ್ಳಬಹುದು, ತಲೆಗೆ ಎಣ್ಣೆಯನ್ನು ಸಹ ಹಚ್ಚಬಹುದು, ಹೂಗಳನ್ನು ಸಹ ಜಡೆಯಲ್ಲಿ ಇಟ್ಟುಕೊಳ್ಳಬಹುದು, ಗಂಧವನ್ನು ಕೂಡ ಇಟ್ಟುಕೊಳ್ಳಬಹುದು. ಹಾಗೆಯೇ ತಾನೂ ಕೂಡ ತಾಂಬೂಲವನ್ನು ಸ್ವೀಕರಿಸುವ ಹಾಗೂ ಇತರರಿಗೆ ತಾನೂ ಕೂಡ ತಾಂಬೂಲವನ್ನು ನೀಡುವಂತಹ ಅಧಿಕಾರ ಅನ್ನೋದು ಏರ್ಪಡುತ್ತದೆ.
ದೀಪಾರಾಧನೆ, ನಿತ್ಯ ಪೂಜೆ, ದೇವಾಲಯಕ್ಕೆ ಹೋಗುವುದು, ಶ್ರಾದ್ದ ಕರ್ಮಗಳಲ್ಲಿ ಪಾಲ್ಗೊಳ್ಳುವುದು, ಈ ರೀತಿಯಾಗಿ ಎಲ್ಲದರಲ್ಲೂ ಕೂಡ ಆಕೆಗೆ ಅಧಿಕಾರ ಅನ್ನೋದು ಇರುತ್ತದೆ. ಒಂದು ವೇಳೆ ಏನಾದರೂ ಅನಾರೋಗ್ಯದ ನಿಮಿತ್ತ ಸ್ತ್ರೀಯರಿಗೆ ಈ ಋತುಸ್ರಾವ ಅನ್ನೋದು ಹೆಚ್ಚಾಗಿದ್ದು ತುಂಬ ಕಾಲದವರೆಗೂ ಕೂಡ ಇರುವಂತಹ ಸಂದರ್ಭದಲ್ಲಿ, ಅಂದರೆ ಹತ್ತು ಹದಿನೈದು ದಿನಗಳವರೆಗೂ ಕೂಡ ಈ ಸ್ರಾವ ಅನ್ನೋದು ಹೆಚ್ಚಾಗುತ್ತಾ ಹೋದಲ್ಲಿ ಆವಾಗ ನಾವು ಅದನ್ನು ಚಿಂತಿಸುತ್ತಾ ಒಂದು ಮೂಲೆಯಲ್ಲಿ ಕುಳಿತುಕೊಳ್ಳುವ ಅವಶ್ಯಕತೆ ಅನ್ನೋದು ಇಲ್ಲ. ಸ್ನಾನ ಮಾಡಿ ನಾವು ಮನೆಯೊಳಗೆ ಬರಲು ಕೇವಲ ಮೂರು ದಿನಗಳು ಆದ ಮೇಲೆ ಋತುಸ್ರಾವವಿದ್ದರೂ ಕೂಡ ನಾವುಗಳು ಸ್ನಾನ ಮಾಡಿ ಮನೆಯೊಳಗೆ ಬರಬಹುದು. ಏಕೆಂದರೆ ಈ ರಜೋದೋಷ ಅನ್ನೋದು ಕೇವಲ ಮೂರು ದಿನಗಳ ಒಳಗೆ ಮಾತ್ರ ಇರುತ್ತದೆ. ನಂತರ ಮನೆಯೊಳಗೆ ಇರುವಂತಹ ವಸ್ತುಗಳನ್ನು ಮುಟ್ಟಬಹುದು ಅಷ್ಟೇ ಹೊರತು ದೇವತಾ ಕಾರ್ಯಗಳಲ್ಲಿ ಇವರಿಗೆ ಯಾವುದೇ ಒಂದು ಅಧಿಕಾರ ಅನ್ನೋದು ಇರುವುದಿಲ್ಲ. ಈ ರಕ್ತಸ್ರಾವ ಅನ್ನೋದು ಎಷ್ಟು ದಿನಗಳವರೆಗೂ ಕೂಡ ಇರುತ್ತದೆಯೋ ಅಷ್ಟು ದಿನಗಳವರೆಗೂ ಕೂಡ ದೇವತಾ ಕಾರ್ಯಗಳಲ್ಲಿ ಹಾಗೂ ಪಿತೃದೇವತಾ ಕಾರ್ಯಗಳಲ್ಲಿ ನಾವು ಭಾಗಿಯಾಗಬಾರದು. ಮನೆಯಲ್ಲಿ ಮುಟ್ಟಾದ ಸಮಯದಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಕೆಲವೊಂದು ತಪ್ಪುಗಳನ್ನು ನಾವು ಮಾಡಬಾರದು ಹಾಗೂ ಕೆಲವೊಂದು ವಸ್ತುಗಳನ್ನು ಕೂಡ ನಾವು ಮುಟ್ಟಬಾರದು. ಒಂದು ವೇಳೆ ಏನಾದರೂ ಗೊತ್ತೂ ಗೊತ್ತಿಲ್ಲದೆ ಇಂತಹ ತಪ್ಪುಗಳನ್ನು ಮಾಡಿದ್ದೇ ಆದಲ್ಲಿ ಮನೆಯಲ್ಲಿ ದಾರಿದ್ರ್ಯ ದೋಷಗಳು ಅನ್ನೋವು ಉಂಟಾಗುತ್ತದೆ. ಅವು ಏನು ಅಂತ ಈಗ ತಿಳಿಯೋಣ. ಮನೆಯಲ್ಲಿ ಇದ್ದಕ್ಕಿದ್ದಂತೆ ಚೇಳು ಏನಾದರೂ ಕಾಣಿಸಿದರೆ, ಇಲ್ಲವೇ ಹಾವು ಅನ್ನೋದು ಕಾಣಿಸಿದರೂ ಕೂಡ ಪದೇ ಪದೇ ನೀವುಗಳು ರಜೋದೋಷದಲ್ಲಿ ತಪ್ಪುಗಳನ್ನು ಮಾಡುತ್ತಿದ್ದೀರಾ ಅಂತ ಅರ್ಥ. ಆದರೆ ಈಗಿನ ಕಾಲದಲ್ಲಿ ನಿಜವಾಗಿಯೂ ಕೂಡ ಈ ರೀತಿಯ ಸಂಕೇತಗಳನ್ನು ನಂಬುವುದಿಲ್ಲ. ಆದರೆ ಹಿಂದಿನ ಕಾಲದಲ್ಲಿ ಇದನ್ನು ಎಲ್ಲರೂ ಕೂಡ ಪಾಲಿಸುತ್ತಿದ್ದರು. ಅದರಲ್ಲಿ ಮುಖ್ಯವಾಗಿ ಹೆಣ್ಣು ಮಕ್ಕಳು ಮುಟ್ಟಾದ ಸಮಯದಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಗೋಮಾತೆಯನ್ನು ಸ್ಪರ್ಶ ಮಾಡಬಾರದು. ಎರಡನೇದಾಗಿ ನಾವು ನೋಡುವುದಾದರೆ ಅತಿ ಮುಖ್ಯವಾಗಿ ನಮ್ಮ ಮನೆಯಲ್ಲಿ ಇಲ್ಲವೇ ಬೇರೆಯವರ ಮನೆಯಲ್ಲಿ ಮುಟ್ಟಾದ ಸಮಯದಲ್ಲಿ ತುಳಸಿ ಗಿಡವನ್ನು ನಾವು ಸ್ಪರ್ಶ ಮಾಡಬಾರದು. ನಮ್ಮಯ ನೆರಳು ಕೂಡ ಅದಕ್ಕೆ ಬೀಳಬಾರದು.
ಹಾಗೆಯೇ ಮೂರನೇದಾಗಿ ನೋಡುವುದಾದರೆ, ನಾವುಗಳು ಯಾವುದೇ ಕಾರಣಕ್ಕೂ ಕೂಡ ಅರಳಿ ಎಲೆ ಆಗಿರಬಹುದು, ಇಲ್ಲವೇ ಅರಳಿ ವೃಕ್ಷವನ್ನು ನಾವು ಮುಟ್ಟಾದ ಸಮಯದಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಸ್ಪರ್ಶ ಮಾಡಬಾರದು. ಏಕೆಂದರೆ ಅರಳಿ ವೃಕ್ಷದಲ್ಲಿ ತ್ರಿಮೂರ್ತಿಗಳು ವಾಸ ಮಾಡುತ್ತಾರೆ ಅಂತ ಪುರಾಣಗಳಲ್ಲಿ ಹೇಳಲಾಗಿದೆ. ಆದ್ದರಿಂದ ಅರಳಿ ವೃಕ್ಷವನ್ನು ಏನಾದರೂ ನಾವುಗಳು ಸ್ಪರ್ಶ ಮಾಡಿದ್ದಲ್ಲಿ ದೋಷ ಅನ್ನೋದು ಉಂಟಾಗುತ್ತದೆ. ನಾಲ್ಕನೇದಾಗಿ ನೋಡುವುದಾದರೆ, ಮುಖ್ಯವಾಗಿ ದೇವರ ಮನೆಯ ಕೋಣೆಯ ಒಳಗೆ ನಾವುಗಳು ಯಾವುದೇ ಕಾರಣಕ್ಕೂ ಕೂಡ ಮುಟ್ಟಾದ ಸಮಯದಲ್ಲಿ ಹೋಗಬಾರದು. ಹಾಗೆಯೇ ದೇವರಿಗೆ ಸಂಬಂಧಿಸಿದ ವಸ್ತುಗಳನ್ನು ಸಹ ನಾವು ಮುಟ್ಟಬಾರದು. ಎಷ್ಟೋ ಸಮಯದಲ್ಲಿ ನಮ್ಮಯ ಮನೆಯಲ್ಲಿ ದೇವರ ಕೋಣೆಯ ವಸ್ತುಗಳನ್ನು ಕೆಲವೊಮ್ಮೆ ಹೊರಗೆ ಇಟ್ಟು ಇರುತ್ತೀವಿ. ಅಂತಹ ಸಂದರ್ಭದಲ್ಲಿ ನಾವುಗಳು ಯಾವುದೇ ಕಾರಣಕ್ಕೂ ಕೂಡ ನಾವು ನಮ್ಮ ಕೈಯಾಗಿ ಮುಟ್ಟಬಾರದು. ಐದನೇದಾಗಿ ನಾವು ನೋಡುವುದಾದರೆ, ತಿಳಿದು ಅಥವಾ ತಿಳಿಯದೆ ಇಂತಹ ಸಂದರ್ಭದಲ್ಲಿ ನಾವುಗಳು ಉರಿಯುತ್ತಿರುವ ದೀಪಗಳನ್ನು ಮುಟ್ಟಲೇಬಾರದು. ಇದರಿಂದ ನಾನಾ ರೀತಿಯ ದೋಷಗಳು ಅನ್ನುವು ಉಂಟಾಗುತ್ತದೆ. ಈ ರೀತಿಯಾಗಿ ಎಲ್ಲ ಮನೆಯಲ್ಲಿಯೂ ಕೂಡ ಶುದ್ಧಗೊಳಿಸಿದ ನಂತರವೇ ನಾವುಗಳು ಪೂಜೆಯನ್ನು ಮಾಡಬೇಕು. ಆರನೇದಾಗಿ ನಾವು ನೋಡುವುದಾದರೆ, ಮುಟ್ಟಾದ ಸಮಯದಲ್ಲಿ ತಿಳಿದು ಅಥವಾ ತಿಳಿಯದೆ ನಾವುಗಳು ಹೂಗಳನ್ನು ಬಿಡಿಸುವುದಾಗಲಿ, ಇಲ್ಲವೇ ಹೂಗಳನ್ನು ಮಾಲೆಯ ರೂಪದಲ್ಲಿ ಕಟ್ಟುವುದಾಗಲಿ ಯಾವುದೇ ಕಾರಣಕ್ಕೂ ನಾವು ಮಾಡಬಾರದು. ಇನ್ನು ಎಂಟನೇದಾಗಿ ನಾವು ನೋಡುವುದಾದರೆ, ಪಿರಿಯಡ್ ಸಮಯದಲ್ಲಿ ನಾವು ಬಳಸುವಂತಹ ಪ್ಯಾಡ್ಗಳು ಆಗಿರಬಹುದು, ಇಲ್ಲವೇ ಕೆಲವರಂತೂ ಕಾಟನ್ ಬಟ್ಟೆಗಳನ್ನು ಸಹ ಉಪಯೋಗಿಸುತ್ತಾರೆ. ಇಂತಹ ಅಶುದ್ಧವಾದ ಪ್ಯಾಡ್ ಮತ್ತು ಬಟ್ಟೆಗಳನ್ನು ನಾವು ಎಲ್ಲೆಂದರಲ್ಲಿ ಎಸೆಯಬಾರದು. ಇದರಿಂದ ಆ ಪ್ಯಾಡ್ನಲ್ಲಿ ಇರ್ತಕ್ಕಂಥ ರಕ್ತಸ್ರಾವ ಅನ್ನೋದು ಜೀವಿಗಳಿಗೆ ತೊಂದರೆಯನ್ನು ಉಂಟು ಮಾಡುತ್ತದೆ. ಈ ವಿಷಯಕ್ಕೆ ಸಂಬಂಧಿಸಿದಂತೆ ಪುರಾಣದಲ್ಲಿ ಒಂದು ಕತೆ ಅನ್ನೋದು ಇದೆ. ಒಬ್ಬ ಹುಡುಗಿಯು ತಿಳಿದು ಅಥವಾ ತಿಳಿಯದೆ ಈ ರೀತಿ ಮುಟ್ಟಾದ ರಕ್ತಸ್ರಾವದಿಂದ ಒದ್ದೆಯಾದ ಬಟ್ಟೆಗಳನ್ನು ಒಂದು ಹುತ್ತ ಇರುವಂಥ ಸ್ಥಳದಲ್ಲಿ ಎಸೆದು ಬಿಟ್ಟಳು.
ಅಲ್ಲಿಯೇ ವಾಸ ಮಾಡುತ್ತಿದ್ದಂಥ ಒಂದು ನಾಗರ ಹಾವು ಮೊಟ್ಟೆಗಳನ್ನು ಮಾಡಿತ್ತು. ಆ ಮೊಟ್ಟೆಗಳ ಮೇಲೆ ಆ ರಕ್ತಸ್ರಾವವಾದ ಬಟ್ಟೆಯು ಬಿದ್ದ ತಕ್ಷಣ ಆ ಮೊಟ್ಟೆಗಳೆಲ್ಲ ಒಡೆದು ಮೊಟ್ಟೆ ಒಳಗಿನ ಆ ಹಾವಿನ ಮರಿಗಳೆಲ್ಲವೂ ಕೂಡ ಸತ್ತು ಹೋಯಿತು. ಆವಾಗ ಆ ನಾಗರ ಹಾವು ಆ ಹುಡುಗಿಗೆ ನಾಗದೋಷದ ರೂಪದಲ್ಲಿ ಕಾಡಿತು ಅಂತ ಸಾಕಷ್ಟು ಕಥೆಗಳು ಇವೆ. ಆದ್ದರಿಂದ ನಾವುಗಳು ರಕ್ತಸ್ರಾವವಾದಂತಹ ಬಟ್ಟೆಗಳನ್ನು ಸ್ವಚ್ಛವಾಗಿ ಅವನ್ನು ಶುಭ್ರ ಮಾಡಿ ತದನಂತರ ಯಾವುದಾದರೂ ಒಂದು ಪ್ರದೇಶದಲ್ಲಿ ಆ ಬಟ್ಟೆಗಳಿಗೆ ಬೆಂಕಿ ಹಚ್ಚಿ ಸುಡಬೇಕೇ ಹೊರತು ಎಲ್ಲೆಂದರಲ್ಲಿ ಅದನ್ನು ಎಸೆಯುವ ಮೂಲಕ ಜೀವಿಗಳಿಗೆ ಹಾನಿಯಾಗುವುದರೊಂದಿಗೆ ನಮಗೆ ನಾನಾ ರೂಪದಲ್ಲಿ ದೋಷಗಳು ಅನ್ನೋವು ಕಾಡುತ್ತದೆ. ಆದ್ದರಿಂದ ನಾವುಗಳು ಮುಟ್ಟಾದ ಸಮಯದಲ್ಲಿ ಕೆಲವೊಂದು ಜಾಗರೂಕತೆಯನ್ನು ವಹಿಸಲೇಬೇಕು. ಇದನ್ನು ಪಾಲಿಸುವುದು ಬಿಡುವುದು ಅವರವರ ಮನಸ್ಸಿಗೆ ಹಾಗೂ ಭಾವನಾತ್ಮಕತೆಗೆ ಸಂಬಂಧಿಸಿದ್ದೇ ಹೊರತು ಎಲ್ಲರೂ ಮಾಡಲೇಬೇಕು ಎಂಬ ನಿಯಮವಿಲ್ಲ. ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಮುಗಿಸಿ ಮತ್ತೊಂದು ವಿಶೇಷವಾದ ಮಾಹಿತಿಯೊಂದಿಗೆ ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ನೋಡೋಣ. ನಮಸ್ಕಾರ.